ತಾಸೆದ ಪೆಟ್ಟುಗ್ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯಾನ.
ತಾಸೆದ ಪೆಟ್ಟುಗ್ ಊರದ ಪಿಲಿಕುಲು ನಲಿಪುನ ಪೊರ್ಲು ತೂಲೆಯೇ. ಉಡುಪಿಯ ಕಲ್ಮಾಡಿಯಲ್ಲಿ ಕಲಾವಿದರ ಪರಿಶ್ರಮದಿಂದಲೇ ತಯಾರಾಗುವ ತಾಸೆ. ತಾಸೆ ಎಂದರೆ ಕರಾವಳಿಗರಿಗೆ ಎಲ್ಲಿಲ್ಲದ ಆಸೆ. ಇಲ್ಲಿನ ಧಾರ್ಮಿಕ ಮನೋರಂಜನಾತ್ಮಕ ಎಲ್ಲ ಕಾರ್ಯಕ್ರಮಗಳಿಗೂ ತಾಸೆಯ ಪಟ್ಟೇ ಜೀವಾಳ. ಉತ್ಸವ, ಕೋಲ, ನಾಗಾರಾಧನೆಗಳಲ್ಲಿ ದೇವರನ್ನ ಕುಣಿಸುವ ತಾಸೆಯ ಪೆಟ್ಟು ಅಷ್ಟಮಿ ಬಂದರೆ ಹುಲಿ ವೇಷಗಳ ಹೆಜ್ಜೆಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ಇದೀಗ ಅಷ್ಟಮಿ ಮಹೋತ್ಸವ ಸಮೀಪಿಸುತ್ತಿದೆ. ಉಡುಪಿ ಶ್ರೀಕೃಷ್ಣನ ಅಷ್ಟಮಿಗೆ ಏನಿಲ್ಲ ಅಂದರೂ ಸಾವಿರಾರು ಜನ ಹುಲಿ ವೇಷ ಧರಿಸುತ್ತಾರೆ. ಹುಲಿ ವೇಷಗಳನ್ನ ಕುಣಿಸುವ ತಾಸೆಯ ಪೆಟ್ಟು ಪಟ್ಟುಗಳಿಗೆ ಮಾರು ಹೋಗದವರಿಲ್ಲ. ಇದೀಗ ಉಡುಪಿಯಲ್ಲಿ ಅಷ್ಟಮಿಯ ತಯಾರಿ ಜೋರಾಗಿದೆ. ಹುಲಿ ವೇಷದ ಕನಸುಗಳು ಚಿಗುರಲಾರಂಭಿಸಿದೆ. ಈ ನಡುವೆ ಹುಲಿವೇಷ ಕುಣಿಸಲು ಬೇಕಾದ ತಾಸೆಯ ತಯಾರಿ ಜಬರ್ದಸ್ತ್ ಆಗಿ ನಡೆಯುತ್ತಿದೆ. ಉಡುಪಿಯ ಕಲ್ಮಾಡಿ ಶ್ರೀ ಬಗ್ಗು ಪಂಜುರ್ಲಿ ದೈವಸ್ಥಾನದಲ್ಲಿ ಉಡುಪಿಯ ಕಲಾವಿದರಾದ ಭರತ್ ದೇವಾಡಿಗ ಹೆಮ್ಮಾಡಿ, ಮಿಥುನ್ ಮೂಡಬಿದ್ರೆ, ಸುನಿಲ್ ಸೇರಿಗಾರ್ ಅಲೆವೂರು, ನವೀನ್ ಸೇರಿಗಾರ್, ಪ್ರಜ್ವಲ್ ಹಾಗೂ ಅವರ ತಂಡ ತಾಸೆ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಅದರ ಮುಚ್ಚಿಗೆ ಹಾಗೂ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನ ನಡೆಸುತ್ತಿದ್ದಾರೆ. ಅಪರೂಪದ ಚರ್ಮ ವಾದ್ಯವನ್ನ ಯಾವುದೇ ಕಂಪನಿಗಳಲ್ಲಿ ಮಾಡಿಸುವುದಿಲ್ಲ. ಬದಲಾಗಿ ತಾಸೆ ನುಡಿಸುವ ಕಲಾವಿದರೇ ಇದನ್ನ ತಯಾರಿಸುತ್ತಾರೆ. ಉಡುಪಿಯಲ್ಲಿ ಕಲಾವಿದರ ತಂಡ ತಾವೇ ಸ್ವತಃ ತಾಸೆಗೆ ಬೇಕಾದ ಚರ್ಮದ ಹಾಗೂ ಫೈಬರ್ ಹೊದಿಕೆಗಳನ್ನ ಜೋಡಿಸುವ ಕಾರ್ಯ ನಡೆಸುತ್ತಿದ್ದಾರೆ. ಹದವಾಗಿ ಬಿಗಿದ ತಾಸೆಯನ್ನ ಶ್ರುತಿಬದ್ಧಗೊಳಿಸುತ್ತಿದ್ದಾರೆ. ಸದಾ ಏರು ಶ್ರುತಿಯಲ್ಲಿ ನುಡಿಸುವ ತಾಸೆಗಳು ಅಷ್ಟಮಿಯ ವೈಭವ ಹೆಚ್ಚಿಸಲು ಸಜ್ಜಾಗಿವೆ. ಬಹಳ ಕಾಳಜಿಯಿಂದ ಕಲಾವಿದರು ಈ ವಾದ್ಯದ ಜೋಡಣೆಯಲ್ಲಿ ತೊಡಗಿದ್ದಾರೆ. ಸದ್ಯ ಉಡುಪಿ, ಮಂಗಳೂರಿನಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ತಾಸೆ ಎಂಬ ಚರ್ಮವಾದ್ಯ ಇದೀಗ ರಾಜ್ಯ ಮಾತ್ರವಲ್ಲ, ದೇಶಾದ್ಯಂತ ಸದ್ದು ಮಾಡುತ್ತಿದೆ. ರಕ್ಷಿತ್ ಶೆಟ್ಟಿ ಅವರ ಉಳಿದವರು ಕಂಡಂತೆ ಸಿನಿಮಾದ ಹುಲಿವೇಷದ ಪೆಟ್ಟುಗಳಿಗೆ ಮಾರು ಹೋಗದವರಿಲ್ಲ.
ಎಂತ ನಿಲ್ಸಿದ ಹಾಗೆ ನಂದಾಗೆ ಪಡಲ ಮೇಲೆ.
ಈ ಹಾಡು ಬಂದ ನಂತರ ರಾಜ್ಯಾದ್ಯಂತ ತಾಸೆಯ ಪೆಟ್ಟು ಜನಪ್ರಿಯವಾಗಿದೆ. ಸುಶ್ರಾವ್ಯ ನಾಗಸ್ವರಕ್ಕೆ ತಾಸೆಯ ನುಡಿತ ಸೇರಿದಾಗ ನುಡಿಯುವ ಉತ್ಸವ, ಕೋಲ, ನಾಗಾರಾಧನೆಯನ್ನ ಕಾಣುವುದೇ ಒಂದು ಸಂಭ್ರಮ. ತಾಸೆಯ ಕಲಾವಿದರು ತಮ್ಮ ಜೀವ ಹುಡಿ ಮಾಡಿ ತಾಸೆ ಹೊಡೆಯುವುದನ್ನ ನೋಡುವುದೇ ಒಂದು ಸಂಭ್ರಮ. ತಾಸೆಯ ವಿಪರೀತ ಶಬ್ದಕ್ಕೆ ತಮ್ಮ ಕಿವಿಯ ಕೇಳ್ಮೆಯನ್ನ ಕಳೆದುಕೊಂಡ ಕಲಾವಿದರು ಇದ್ದಾರೆ. ಇಷ್ಟಾದರೂ ಕಲಾವಿದರಿಗಾಗಲಿ ಕರಾವಳಿಯ ಜನರಿಗಾಗಲಿ ತಾಸೆ ಅನ್ನೋದು ಒಂದು ಅನಿವಾರ್ಯ ಚರ್ಮವಾದ್ಯವಾಗಿದೆ.
ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವೇನೆಂದರೆ ಅಷ್ಟಮಿ ಮತ್ತು ನವರಾತ್ರಿಗಳಲ್ಲಿ ಹುಲಿವೇಷಕ್ಕೆ ಇದಕ್ಕೆ ಭಾರಿ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ತಾಸೆಗೆ. ಮತ್ತೊಂದೇನೆಂದರೆ ಈ ತಾಸೆಯನ್ನು ನಾವೇ ಸ್ವತಃ, ಈ ಮುಚ್ಚಿಗೆಯನ್ನು ನಾವೇ ಸ್ವತಃ ತಯಾರಿಸುವುದು. ಇದು ಕಂಪೆನಿ ಯಾವ ಕಂಪೆನಿಯಿಂದಾಗಲಿ ಎಲ್ಲಿಂದಲೂ ಸಹ ಬರುವುದಿಲ್ಲ. ಫೈಬರ್ ಮಾತ್ರ ಕಂಪೆನಿಯಿಂದ ಬರ್ತದೆ. ಮತ್ತು ಇದನ್ನು ನಾವೇ ರೆಡಿ ಮಾಡುವುದು. ಈ ತಾಸೆ ಕವಲವನ್ನು ನಾವೇ ರೆಡಿ ಮಾಡಿ ಅದನ್ನು ನಾವೇ ಹದ ಮಾಡಿ ನಾವೇ ಬಾರಿಸುವುದು.
Namma TV, the pulse of coastal Karnataka.